ಬಸವನಾಡಿನ ಸಂಪ್ರದಾಯದ ಪ್ರಕಾರ ಎಲ್ಲ ಕೇಳುಗರಿಗೂ ಶರಣು ಶರಣಾರ್ಥಿ. ಇವತ್ತಿನ ನಮ್ಮ ಈ ವಿಶೇಷ ಚರ್ಚೆಗೆ ಸ್ವಾಗತ. ನಾವಿವತ್ತು ವಿಶ್ವಗುರು ಬಸವಣ್ಣನವರ ಒಂದು ಬಹಳ ಗಹನವಾದ, ಅಂದ್ರೆ ಆಳವಾಡಿ ವಿಚಾರ ಮಾಡಬೇಕಾದಂಥ ವಚನ ಅಸುರನೈಶ್ವರ್ಯವನೆಣಿಸುವಡೆ, ಇದರ ಬಗ್ಗೆ ಮಾತಾಡಕ್ ಕುಂತೀವಿ. ಇದರ ಆಳ ಕಿಳಿಯೋಣ ಅಂತ. ಇದೊಂದು ಸಾಮಾನ್ಯ ವಚನ ಅಲ್ಲ ನೋಡಿ. ಯಾಕಂದ್ರೆ ಇದರಾಗ ಅಪಾರ ಶಕ್ತಿ, ದೊಡ್ಡ ಸಾಮ್ರಾಜ್ಯ ಎಲ್ಲ ಇದ್ರೂ ಒಬ್ಬ ವ್ಯಕ್ತಿ ಯಾಕೆ ನೆಲಕ್ಕಚ್ತಾನೋ, ಯಾಕೆ ಅವನ ಪತನ ಆಗ್ತದೋ ಅನ್ನೋದ್ರ ಬಗ್ಗೆ ಒಂದು ದೊಡ್ಡ ಪಾಠ ಅಡಗಿದೆ. ಆದ್ರೆ ಈ ವಚನವನ್ನ ಸರಿಯಾಗಿ ಅರ್ಥ ಮಾಡ್ಕೋಬೇಕಾದ್ರ ನಾವು ಸ್ವಲ್ಪ 12ನೇ ಶತಮಾನದ ಆ ಕಾಲಕ್ಕೆ ಹೋಗಿ ಬರ್ಬೇಕನ್ನಿಸ್ತದ ಅಲ್ವಾ?
ನಿಜ. ಆ ಕಾಲದ ಸಾಮಾಜಿಕ ಸ್ಥಿತಿಗತಿಗಳನ್ನ ನೆನಪು ಮಾಡ್ಕೊಳ್ಳೋದು ಬಹಳ ಮುಖ್ಯ. ಅದು ಎಂಥ ಕಾಲ ಅಂದ್ರೆ ಜಾತಿ ಪದ್ಧತಿ ಬಹಳ ಬಿಗಿಯಾಗಿತ್ತು. ಮೇಲು ಕೀಳು ಅನ್ನೋ ಭಾವನೆ ವಿಪರೀತವಾಗಿತ್ತು ನೋಡಿ. ಆಮೇಲೆ ಈ ಪುರೋಹಿತಶಾಹಿ ವ್ಯವಸ್ಥೆ ಜನರನ್ನ ಶೋಷಣೆ ಮಾಡ್ತಿತ್ತು. ಜ್ಞಾನ ಅನ್ನೋದು ಕೆಲವೇ ಜನರ, ಅಂದ್ರೆ ಮೇಲ್ವರ್ಗದವರ ಸ್ವತ್ತಾಗಿತ್ತು. ಇಂಥ ಒಂದು ಸಂದರ್ಭದಾಗ ಕಲ್ಯಾಣ ರಾಜ್ಯದಾಗ ಬಸವಾದಿ ಶರಣರು ಒಂದು ದೊಡ್ಡ ಕ್ರಾಂತಿಯನ್ನೇ ಮಾಡಿದ್ರು.
ಹೌದು ಹೌದು, ಆ ಅನುಭವ ಮಂಟಪದ ಮೂಲಕ. ಅದೊಂದು ಜಗತ್ತಿನ ಮೊದಲ ಸಂಸತ್ತು ಅಂತನೂ ಹೇಳ್ತಾರಲ್ಲ ಅದನ್ನ. ಅಲ್ಲಿ ಎಲ್ಲಾ ಜಾತಿ ವರ್ಗದ ಜನ ಒಂದು ಕಡೆ ಕೂತು ಯಾವುದೇ ಭೇದಭಾವ ಇಲ್ದೇನೆ ದೇವರು, ಧರ್ಮ, ಸಮಾಜ, ನೈತಿಕತೆ ಬಗ್ಗೆ ಮುಕ್ತವಾಗಿ ಚರ್ಚೆ ಮಾಡ್ತಿದ್ರು. ಈ ವಚನಗಳು ಆ ಚಳುವಳಿಯ, ಆ ಚಿಂತನೆಯ ಫಲಗಳು, ಹೌದಲ್ಲ?
ಖಂಡಿತ. ಶರಣರು ಏನ್ ಮಾಡ್ರು ಅಂದ್ರೆ, ಸಂಸ್ಕೃತದ ಹಿಡಿತದಲ್ಲಿದ್ದ ಆ ಆಧ್ಯಾತ್ಮಿಕ ಜ್ಞಾನವನ್ನ ಜನಸಾಮಾನ್ಯರ ಭಾಷೆಯಾದ ಕನ್ನಡದಾಗ, ಅದ್ರಲ್ಲೂ ಸರಳವಾದ ನೇರವಾದ ವಚನಗಳ ರೂಪದಾಗ ಕೊಟ್ರು. ಈ ವಚನ ಕೂಡ ಅದರದ್ದೇ ಒಂದು ಭಾಗ. ಇವರು ರಾವಣನಂತಹ ಪೌರಾಣಿಕ ಪಾತ್ರಗಳನ್ನ, ಜನರಿಗೆ ಗೊತ್ತಿರೋ ಕಥೆಗಳನ್ನೇ ಬಳಸಿ ದೊಡ್ಡ ದೊಡ್ಡ ತತ್ವಗಳನ್ನ, ನೈತಿಕ ಮೌಲ್ಯಗಳನ್ನ ಬಹಳ ಪರಿಣಾಮಕಾರಿಯಾಗಿ ಹೇಳಿದ್ರು. ಇಲ್ನೋಡಿ, ರಾವಣನ ಉದಾಹರಣೆ ತಗೊಂಡು ಬರೀ ಅಧಿಕಾರ, ಸಂಪತ್ತು ಇದ್ರಷ್ಟೇ ಸಾಲ್ದು, ಅದನ್ನ ನಿಭಾಯಿಸೋಕೆ ಬೇಕಾದ ನೈತಿಕತೆ, ಶೀಲ ಬಹಳ ಮುಖ್ಯ ಅನ್ನೋದನ್ನ ತಿಳಿಸ್ಕೊಡ್ತಾರ.
ಅಂದ್ಮೇಲೆ ಈ ವಚನ ಬರೀ ರಾವಣನ ಕತಿ ಹೇಳುವುದಿಲ್ಲ, ಅದರ ಮೂಲಕ ನಮಗೊಂದು ಎಚ್ಚರಿಕೆ ಕೊಡ್ತದ ಹಂಗನಿಸ್ತದ. ಸರಿ, ಹಾಗಾದ್ರೆ ಇನ್ನೂ ತಡ ಮಾಡೋದು ಬೇಡ. ಆ ವಚನ ಮೊದಲು ಪೂರ್ತಿಯಾಗಿ ಓದಿಬಿಡೋಣ. ಅದರ ಶಬ್ದ ಸೌಂದರ್ಯ, ಗಾಂಭೀರ್ಯ ಮತ್ತು ಅದರೊಳಗಿನ ಅರ್ಥದ ಗಟ್ಟಿತನ ಕೇಳುಗರಿಗೆ ಅನುಭವಕ್ಕೆ ಬರಲಿ. ನಾನು ಓದ್ಲಿಕ್ಕೆ ಪ್ರಯತ್ನ ಮಾಡ್ತೀನಿ, ಎಲ್ಲರೂ ಸ್ವಲ್ಪ ಗಮನ ಇಟ್ಟು ಕೇಳ್ರಿ. ಸ್ಪಷ್ಟವಾಗಿ ಗಂಭೀರವಾಗಿ ಓದುತ್ತಾ. ಸೀತೆಗೆ ಸರಿಮಿಗಿಲೆನಿಸುವ ಸತೀರೆಂಟು ಕೋಟಿ, ಮತಿವಂತ ಶಿರಪ್ರಧಾನರೆಂಟು ಕೋಟಿ, ಲೆಕ್ಕವಿಲ್ಲದ ದಳವು ಲಕ್ಷಕುಮಾರರು ದಿಕ್ಷಾಲಕರವನ ಮನೆಯ ಬಂಧನದಲ್ಲಿಪ್ಪರು, ಸುರಪತಿ ಎಲ್ಲರ ನಾಥ ಸೆರೆ ಮಾಡಿ ಆಳಿದ. ಕೇಳಿದ್ರಲ್ಲ, ಎಂಥ ವೈಭವ!
ಒಂದು ಸಣ್ಣ ವಿಷಯ, ನಮ್ಮ ಈ ವಚನ ವಿಶ್ಲೇಷಣಾ ಪ್ರಯತ್ನ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ನಮ್ಮ Bayalu Bayalane Bithi YouTube channel ಅಂತಾದ ಅದಕ್ಕೆ ಸಬ್ಸ್ಕ್ರೈಬ್ ಮಾಡಿ ನಮಗೊಂದು ಸ್ವಲ್ಪ ಬೆಂಬಲ ಕೊಡ್ರಿ ಅಂತ ಕೇಳ್ಕೊತೀವಿ. ಯಾಕಂದ್ರೆ ನಿಮ್ಮ ಬೆಂಬಲ ಇದ್ರ ನಮಗೂ ಇಂಥ ಕೆಲಸ ಮಾಡೋಕ್ಕೆ ಇನ್ನಷ್ಟು ಹುರುಪು ಬರ್ತದ. ಮತ್ತೆ ವಚನ ಓದೋದನ್ನು ಮುಂದುವರಿಸ್ತಾ, ಶಿವನೇ ನೀನು ಕರುಣಿಸಿದಂತಿರದೆ ಪರವಧುವಿನ ಬೇಟವವನ ಪ್ರಾಣ ಕೊಂಡಿತು. ಇದನ್ನರಿದು ಪರವಧುಗಳಿಯಲಸುವರ ಕಂಡು ಗರುಡನ ಕಂಡ ಸರ್ಪ ಧರೆಗಿಳಿವಂತೆ ಅಡಗಿಪ್ಪೆನಯ್ಯ ಕೂಡಲ ಸಂಗಮ ದೇವಾತ್. ವಾವ್, ನಿಜಕ್ಕೂ ಎದೆ ನಡುಗಿಸುವಂತ ಮಾತುಗಳು. ಮೊದಲ ಭಾಗದಾಗ ರಾವಣನ ಆ ವೈಭವ, ಅಬ್ಬಬ್ಬಬ್ಬ, 8 ಕೋಟಿ ಸತಿಯರು, ಅವರು ಸಾಮಾನ್ಯರಲ್ಲ. ಸೀತೆಗೆ ಸರಿಮಿಗಿಲೆನಿಸುವ, ಅಂದರೆ ಸೌಂದರ್ಯ, ಗುಣ, ಪಾತಿವ್ರತ್ಯದಲ್ಲಿ ಸೀತಾದೇವಿಗೆ ಹೋಲಿಸಬಹುದಷ್ಟು ಶ್ರೇಷ್ಠರಾದ 8 ಕೋಟಿ ರಾಣಿಯರು. ಇದು ಅಕ್ಷರಶಃ 8 ಕೋಟಿನೋ ಅಥವಾ ಅಪಾರ ಸಂಖ್ಯೆಯನ್ನು ಸೂಚಿಸೋಕೆ ಹೇಳಿದ್ದು?
ಅದು ಹೆಚ್ಚಾಗಿ ಅಪಾರ ಸಂಖ್ಯೆಯನ್ನ, ಅವನ ಅಂತಃಪುರದ ವೈಶಾಲ್ಯ ಮತ್ತು ವೈಭವವನ್ನ ಸೂಚಿಸೋ ಅಲಂಕಾರಿಕ ಪ್ರಯೋಗನೇ ಇರಬಹುದು. ಕೋಟಿ ಅನ್ನೋದು ಆ ಕಾಲದಾಗ ಅತಿ ದೊಡ್ಡ ಸಂಖ್ಯೆಯನ್ನ ಸೂಚಿಸ್ಲಿಕ್ಕೆ ಬಳಸ್ತಿದ್ರು. ಆದ್ರೆ ಅದರ ಹಿಂದಿನ ಭಾವನೆ ಮುಖ್ಯ. ಅವನತ್ರ ಎಲ್ಲ ರೀತಿಯ ಸುಖ ಭೋಗ ಅನುಭವಿಸ್ಲಿಕ್ಕೆ ಬೇಕಾದ ಸಂಪತ್ತು, ಅವಕಾಶ ಇತ್ತು ಅನ್ನೋದು. ಬರೀ ಹೆಂಡ್ತಿಯರಷ್ಟೇ ಅಲ್ಲ, ಮತಿವಂತ ಶಿರಪ್ರಧಾನರೆಂಟು ಕೋಟಿ ಅಂದ್ರೆ ಅಷ್ಟು ದೊಡ್ಡ ಸಂಖ್ಯೆಯ ಬುದ್ಧಿವಂತ ಮಂತ್ರಿಗಳು, ಸಲಹೆಗಾರರು ಇದ್ರು. ಆಡಳಿತ ನಡೆಸ್ಲಿಕ್ಕೂ ಅವನಿಗೆ ಯಾವ ಕೊರತೆನೂ ಇರ್ಲಿಲ್ಲ.
ಹೌದು, ಇಷ್ಟೇ ಅಲ್ಲ, ಲೆಕ್ಕವಿಲ್ಲದ ದಳವು ಅಂದ್ರೆ ಎಣಿಸಲಾಗದಷ್ಟು ದೊಡ್ಡ ಸೈನ್ಯ, ಆಮೇಲೆ ಲಕ್ಷ ಕುಮಾರರು, ಲಕ್ಷಗಟ್ಲೆ ಮಕ್ಕಳು, ವಂಶ ಬೆಳೆಸೋಕೆ, ರಾಜ್ಯ ವಿಸ್ತರಿಸೋಕೆ, ಇವೆಲ್ಲ ಒಂದು ಕಡೆ ಆದ್ರೆ ಮುಂದಿನ ಸಾಲುಗಳು ಅವನ ಶಕ್ತಿಯ ನಿಜವಾದ ಅಳತೆಯನ್ನು ತೋರಿಸ್ತಾವಲ್ಲ.
ಹೀಗೆ ದಿಕ್ಕುಗಳನ್ನ ಕಾಯುವ ದೇವತೆಗಳೇ ಅವನ ಮನೆಯಲ್ಲಿ ಕೈದಿಗಳಾಗಿದ್ರು. ಸುರಪತಿಯರೆಲ್ಲರನಾತ ಸೆರೆ ಮಾಡಿ ಆಳಿದ. ದೇವತೆಗಳ ರಾಜನಾದ ಇಂದ್ರನನ್ನೂ ಸೇರಿದಂತೆ ಎಲ್ಲ ದೇವತೆಗಳನ್ನ ಆತ ಸೆರೆ ಹಿಡಿದು ಆಳುತ್ತಿದ್ದ. ಇದು ಅವನ ಲೌಕಿಕ ಶಕ್ತಿ ಅಷ್ಟೇ ಅಲ್ಲ, ದೈವಿ ಶಕ್ತಿಗಳ ಮೇಲೂ ಅವನ ನಿಯಂತ್ರಣ ಎಷ್ಟಿತ್ತು ಅನ್ನೋದನ್ನ ತೋರಿಸ್ತದೆ. ಸಾಮಾನ್ಯ ಮನುಷ್ಯರ ಮಾತು ದೂರ ಇರ್ಲಿ, ದೇವತೆಗಳೇ ಅವನಿಗೆ ಅಂಜುತ್ತಿದ್ರು. ಇದು ಅವನ ಅಹಂಕಾರದ, ಅವನ ದರ್ಪದ ಪರಾಕಾಷ್ಠೆ.
ಈ ಅಸುರನೈಶ್ವರ್ಯ ಅನ್ನೋ ಪದವನ್ನೇ ಸ್ವಲ್ಪ ಬಿಡಿಸಿ ಹೇಳಿದ್ರು. ಬರೀ ಐಶ್ವರ್ಯ ಅಂದಿಲ್ಲ, ಅಸುರ ಐಶ್ವರ್ಯ ಅಂದಾರಲ್ಲ ಬಸವಣ್ಣನವರು. ಇದರಾಗ ಏನಾದರೂ ವಿಶೇಷ ಅರ್ಥ ಇದೆಯಾ?
ಓ, ಬಹಳ ಮುಖ್ಯವಾದ ಪ್ರಶ್ನೆ ಇದು. ಐಶ್ವರ್ಯ ಅಂದ್ರೆ ಸಂಪತ್ತು, ವೈಭವ, ಅಧಿಕಾರ. ಆದ್ರೆ ಅದಕ್ಕೆ ಅಸುರ ಅನ್ನೋ ವಿಶೇಷಣ ಸೇರ್ಸಿದಾಗ ಅದರ ಸ್ವರೂಪ ಬದಲಾಗುತ್ತದ. ಅಸುರ ಅಂದ್ರೆ ರಾಕ್ಷಸ ಪ್ರವೃತ್ತಿಯವನು, ದೇವರಿಗೆ ವಿರೋಧಿಯಾದವನು, ಧರ್ಮಕ್ಕೆ ವಿರುದ್ಧವಾಗಿ ನಡ್ಕೊಳ್ಳುವನು. ಹಾಗಾಗಿ ಅಸುರನೈಶ್ವರ್ಯ ಅಂದ್ರೆ ಕೇವಲ ಭೌತಿಕ ಸಂಪತ್ತಲ್ಲ, ಅದು ಬಹುಶಃ ಅಧರ್ಮದಿಂದ, ಅನ್ಯಾಯದಿಂದ, ಶೋಷಣೆಯಿಂದ, ಹಿಂಸೆಯಿಂದ ಗಳಿಸಿದ ಸಂಪತ್ತು ಮತ್ತು ಅಧಿಕಾರ. ಅದು ಸದ್ಗುಣದ ಮೇಲೆ ನಿಂತಿದ್ದಲ್ಲ.
ದುರ್ಗುಣದ ಅಹಂಕಾರದ ಮೇಲೆ ನಿಂತಿದ್ದ ಐಶ್ವರ್ಯ. ಬಸವಣ್ಣನವರು ಈ ಒಂದೇ ಪದದ ಮೂಲಕವೇ ರಾವಣನ ಇಡೀ ವ್ಯಕ್ತಿತ್ವದ, ಅವನ ಸಾಮ್ರಾಜ್ಯದ ನೈತಿಕ ಅಡಿಪಾಯದ ದೌರ್ಬಲ್ಯವನ್ನ ಸೂಚಿಸ್ಬಿಡ್ತಾರ.
ಓಹೋ, ಹಂಗಾದ್ರೆ ಆ ಐಶ್ವರ್ಯದ ಬುಡವೇ ಸರಿಯಿರ್ಲಿಲ್ಲ ಅಂತಾಯ್ತು. ದೇವತೆಗಳನ್ನೇ ಬಂಧಿಸಿಟ್ಟಿದ್ದ, ಶಿವನಿಂದ ವರ ಪಡ್ಕೊಂಡಿದ್ದ, ಅಷ್ಟೆಲ್ಲ ಶಕ್ತಿ ಇದ್ದ ಮನುಷ್ಯ, ಆದ್ರೂ ಅವನ ಅಂತ್ಯ ಯಾಕಷ್ಟು ಘೋರವಾಗಾತು? ವಚನದ ನಡುಭಾಗ ಇದಕ್ಕುತ್ತರ ಕೊಡ್ತದಲ್ಲ. ಶಿವನೇ ನೀನು ಕರುಣಿಸಿದಂತಿರದೆ ಪರವಧುವಿನ ಬೇಟವವನ ಪ್ರಾಣಕೊಂಡಿತ್ತು. ಈ ಸಾಲುಗಳ ಭಾರವೇ ಬೇರೆ.
ಹೌದು, ಇಡೀ ವಚನದ ತಿರುಳೇ ಇಲ್ಲಿದೆ. ಮೊದಲನೇದಾಗಿ ಶಿವನ ನೀನು ಕರುಣಿಸಿದಂತಿರದೆ ಅಂದ್ರೆ ಶಿವನೇ ಕರುಣಿಸಿ ವರವನ್ನ ಕೊಟ್ಟಿದ್ದ. ದೊಡ್ಡ ತಪಸ್ಸು ಮಾಡಿ ಶಿವನನ್ನ ಮೆಚ್ಚಿಸಿ ಅಸಾಧಾರಣ ಶಕ್ತಿಗಳನ್ನ, ವರಗಳನ್ನ ಪಡೆದಿದ್ದ ರಾವಣ. ಆದ್ರೆ ಆ ಕರುಣೆಗೆ, ಆ ವರಕ್ಕೆ ತಕ್ಕ ಹಾಗೆ ಅವನು ನಡ್ಕೊಳ್ಳಿಲ್ಲ. ದೇವರು ವರ ಕೊಡುವುದು ಲೋಕ ಕಲ್ಯಾಣಕ್ಕೆ, ಸದ್ಬಳಕೆಗೆ ಅಂತ. ಆದ್ರೆ ರಾವಣ ಅದನ್ನ ತನ್ನ ಅಹಂಕಾರವನ್ನ ಪೋಷಿಸ್ಕೊಳ್ಳಿಕ್ಕೆ, ತನ್ನ ಅಧಿಕಾರವನ್ನ ವಿಸ್ತರಿಸ್ಲಿಕ್ಕೆ, ಅಧರ್ಮ ಮೆರೆಯಲಿಕ್ಕೆ ಬಳಸ್ಕೊಂಡ. ದೇವರ ಕೃಪೆಯನ್ನ ದುರುಪಯೋಗ ಮಾಡ್ಕೊಂಡ.
ಮತ್ತು ಆ ದುರುಪಯೋಗದ ಪರಿಣಾಮ ಪರಿಣಾಮವೇ ಅವನ ಪತನ.
ಏನು? ಹೌದು, ಅದಕ್ಕೆ ಕಾರಣ ಏನು ಅಂತ ಬಸವಣ್ಣನವರು ನೇರವಾಗಿ ಹೇಳ್ತಾರೆ. ಪರವಧುವಿನ ಬೇಟವನ ಪ್ರಾಣಕೊಂಡಿತ್ತು. ಪರವಧುವಿನ ಬೇಟ ಅಂದ್ರೆ ಪರಸ್ತ್ರೀ ವ್ಯಾಮೋಹ, ಇನ್ನೊಬ್ಬರ ಹೆಂಡತಿ ಮೇಲೆ ಕಣ್ಹಾಕುವುದು. ಇಲ್ಲಿ ನಿರ್ದಿಷ್ಟವಾಗಿ ಸೀತಾದೇವಿಯ ಅಪಹರಣ. ಆ ಒಂದೇ ಒಂದು ಅನೈತಿಕ ಕೃತ್ಯ, ಆ ದುರಾಸೆ, ಆ ಕಾಮ
ಅವನ ಇಡೀ ಸಾಮ್ರಾಜ್ಯವನ್ನ, ಅವನ 10 ತಲೆಗಳನ್ನ, ಅವನ ಅಪಾರ ಶಕ್ತಿಯನ್ನ,
ಹೌದು, ಕೊನೆಗೆ ಅವನ ಪ್ರಾಣವನ್ನೇ ತೆಗೆಯಿತು. ಎಂಥ ದೊಡ್ಡ ಎಚ್ಚರಿಕೆ ನೋಡಿ ಇದು.
ಅಂದ್ರೆ ಎಷ್ಟೇ ದೊಡ್ಡ ವರಬಲ ಇದ್ರೂ, ಎಷ್ಟೇ ಪವರ್ ಇದ್ರೂ ಮಾಡಿದ ಕೆಟ್ಟ ಕೆಲಸದ ಫಲ ಅನುಭವಿಸಲೇಬೇಕು ಅಂತ ಹೇಳಿದಂಗಾಯ್ತು. ದೇವರ ಕೃಪೆ ಇದ್ರೂ ಕರ್ಮದ ಲೆಕ್ಕ ತಪ್ಪಿದ್ದಲ್ಲ ಅನ್ನೋದು ಇದರ ಸಂದೇಶನ.
ಖಂಡಿತವಾಗಿಯೂ ಕರ್ಮ ಸಿದ್ಧಾಂತದ ಒಂದು ಸ್ಪಷ್ಟ ಪ್ರತಿಧ್ವನಿ ಇಲ್ಲಿದೆ. ದೇವರು ಕರುಣಾಮಯಿ ಇರಬಹುದು, ವರ ಕೊಡ್ಬಹುದು, ಆದ್ರೆ ಆ ವರವನ್ನು ಹೇಗೆ ಬಳಸ್ತೇವೆ ಅನ್ನೋದು ನಮ್ಮ ಜವಾಬ್ದಾರಿ. ನಮ್ಮ ನಡತೆ ಸರಿ ಇಲ್ಲದಿದ್ರೆ, ನಾವು ನೈತಿಕತೆಯನ್ನ ಮೀರಿ ನಡೆದ್ರೆ ಸ್ವತಃ ದೇವರ ಕೃಪೆಯು ನಮ್ಮನ್ನ ಸಂಪೂರ್ಣವಾಗಿ ರಕ್ಷಿಸಲಾರದು. ನಮ್ಮ ಕರ್ಮಗಳ ಫಲವನ್ನ ನಾವೇ ಉಣ್ಣಬೇಕು ಅನ್ನೋ ಕಠೋರ ಸತ್ಯವನ್ನ ಬಸವಣ್ಣನವರು ಇಲ್ಲಿ ರಾವಣನ ಉದಾಹರಣೆ ಮೂಲಕ ಮನದಟ್ಟು ಮಾಡಿಸ್ತಾರೆ. ನೈತಿಕತೆಯೇ ನಿಜವಾದ ರಕ್ಷಣೆ, ವರಬಲ ಅಲ್ಲ ಅನ್ನೋದು ಇದರ ಆಳವಾದ ಅರ್ಥ.
ಇದು ನಿಜಕ್ಕೂ ಬಹಳ ಗಂಭೀರವಾದ ವಿಚಾರ ರೀ. ರಾವಣನ ಕಥೆ ನಮಗೆಲ್ಲ ಗೊತ್ತೇ ಅದ. ಆದ್ರ ಬಸವಣ್ಣನವರು ಅದನ್ನ ತಮ್ಮ ವಚನದಾಗ ತಂದು ಅದಕ್ಕೊಂದು ನೈತಿಕ ಆಯಾಮ ಕೊಟ್ಟು ಅದರಿಂದ ಪಾಠ ಕಲೀರಿ ಅಂತ ಹೇಳೋ ರೀತಿ ಇದೆಯಲ್ಲ, ಅದು ಅದ್ಭುತ. ಸರಿ, ಈಗ ವಚನದ ಕೊನೆ ಭಾಗಕ್ಕೆ ಬರೋಣ. ರಾವಣನ ಕಥೆ ಹೇಳಿ ಅವನ ಪತನಕ್ಕೆ ಕಾರಣ ತಿಳಿಸಿದ ಮ್ಯಾಲ ಬಸವಣ್ಣನವರು ತಟ್ಟನೆ ತಮ್ಮ ಸ್ವಂತ ನಿಲುವನ್ನ, ತಮ್ಮ ವೈಯಕ್ತಿಕ ಪ್ರತಿಕ್ರಿಯೆಯನ್ನ ಹೇಳ್ತಾರೆ. ಅದು ಬಹಳ ಕುತೂಹಲಕಾರಿಯಾದ.
ಹೌದು, ಕೊನೆಯ ಎರಡು ಸಾಲುಗಳು ಬಸವಣ್ಣನವರ ಸ್ವಂತ ಅನುಭವ, ಅವರ ಶೀಲ, ಅವರ ನಿಲುವು ಮತ್ತು ಅವರ ಭಕ್ತಿಯನ್ನ ತೋರಿಸ್ತಾವ.
ಇದನರಿದು ಪರವಧುಗೆಳಸುವರ ಕಂಡು ಗರುಡನ ಕಂಡ ಸರ್ಪ ಧರೆಗಿಳಿವಂತೆ ಅಡಗಿಪ್ಪೆನಯ್ಯ ಕೂಡಲ ಸಂಗಮದೇವ.
ಇದನ್ನರಿದು ಅಂದ್ರೆ ರಾವಣನ ಈ ಗತಿಯನ್ನ, ಅವನ ಪತನಕ್ಕೆ ಕಾರಣವಾದ ಪರಸ್ತ್ರೀ ವ್ಯಾಮೋಹದ ಅಪಾಯವನ್ನ ತಿಳಿದುಕೊಂಡು ಅಂತ ಅರ್ಥನಾ?
ಹೌದು, ರಾವಣನ ಅಷ್ಟು ದೊಡ್ಡ ಐಶ್ವರ್ಯ, ಅಧಿಕಾರ, ವರಬಲ ಎಲ್ಲವೂ ಪರಸ್ತ್ರೀ ವ್ಯಾಮೋಹ ಅನ್ನೋ ಒಂದೇ ಒಂದು ದುರಾಸೆಯಿಂದ, ಅನೈತಿಕ ನಡತೆಯಿಂದ ನಾಶ ಆಯ್ತು ಅನ್ನೋ ಸತ್ಯವನ್ನ ನಾನು ಅರಿತುಕೊಂಡಿದ್ದೇನೆ, ಅದರಿಂದ ಪಾಠ ಕಲಿತಿದ್ದೇನೆ ಅಂತ ಬಸವಣ್ಣನವರು ಹೇಳ್ತಿದ್ದಾರೆ. ಈ ಅರಿವಿಂದ ಅವರು ಏನ್ ಮಾಡ್ತಾರಾ?
ಪರವಧುಗೆಳಸುವರ ಕಂಡು ಅಂದ್ರೆ ಲೋಕದಲ್ಲಿ ಇಂಥ ಕೆಟ್ಟ ಆಸೆ ಇಟ್ಕೊಂಡೋರ್ನ, ಪರಸ್ತ್ರೀಯರ ಕಡೆ ಕೆಟ್ಟ ದೃಷ್ಟಿ ಬೀರುವರ್ನ ಕಂಡಾಗ ಏನ್ ಮಾಡ್ತಾರ? ಗರುಡನ ಕಂಡ ಸರ್ಪ ಧರೆಗಿಳಿವಂತೆ ಅಡಗಿಪ್ಪೆನಯ್ಯ. ಈ ಹೋಲಿಕೆ ಇದೆಯಲ್ಲ, ಇದು ಬಹಳ ಪವರ್ಫುಲ್ ಅನಿಸ್ತದ.
ಅತ್ಯಂತ ಶಕ್ತಿಯುತ ಮತ್ತು ಸೂಕ್ತವಾದ ಹೋಲಿಕೆ ಅದು. ಗರುಡ ಮತ್ತು ಹಾವು ವೈರಿಗಳು. ಗರುಡ ಆಕಾಶದಿಂದ ಹಾರಿ ಬರೋದನ್ನ ಕಂಡ ತಕ್ಷಣ ಹಾವು ಹೆದ್ರಿಕೊಂಡು ತನ್ನ ಪ್ರಾಣ ಉಳಿಸ್ಕೊಳ್ಳಿಕ್ಕೆ ತಕ್ಷಣ ನೆಲಕ್ಕಿಳಿದು ಹುತ್ತದಾಗೋ ಪೊಟರೆಯಾಗೋ ಕಲ್ಲು ಸಂಧಿಯಾಗೋ ಅಡಗಿ ಕೂತ್ಕೋತದ. ಯಾಕಂದ್ರೆ ಗರುಡನ ಮುಂದೆ ತನ್ನ ಆಟ ನಡೆಯಲ್ಲ ಅಂತ ಅದಕ್ಕೆ ಗೊತ್ತಿರ್ತದೆ. ಅದೇ ರೀತಿ ಬಸವಣ್ಣನವರು ಹೇಳ್ತಾರೆ, ಯಾರು ಪರಸ್ತ್ರೀಯರ ಮೇಲೆ ಕೆಟ್ಟ ಕಣ್ಣು ಹಾಕ್ತಾರೋ ಅಂತಹ ವ್ಯಕ್ತಿಗಳನ್ನ ಕಂಡ ಕೂಡ್ಲೆ, ಅಂಥ ವಾತಾವರಣವನ್ನ ಕಂಡ ಕೂಡ್ಲೆ ಗರುಡನನ್ನ ಕಂಡ ಹಾವು ಅಡ್ಗು ಕೊಡುವ ಹಾಗೆ ತಾನು ಅಂಥ ಕೆಟ್ಟ ಆಲೋಚನೆಗಳಿಂದ, ಅಂಥ ವ್ಯಕ್ತಿಗಳಿಂದ, ಅಂಥ ಸಂದರ್ಭಗಳಿಂದ ದೂರ ಸರಿದು ಅಡಗಿಕೊಳ್ತೇನೆ, ಅಂಥ ಪಾಪದ ಸಹವಾಸವೇ ನನಗೆ ಬೇಡ ಅಂತ ಹೇಳ್ಕೊಳ್ತಾರ.
ಅಂದ್ರೆ ಇಲ್ಲಿ ಬರೀ ಪರಸ್ತ್ರೀ ವ್ಯಾಮೋಹದ ಬಗ್ಗೆ ಅಸಹ್ಯ ಅಷ್ಟೇ ಇಲ್ಲ, ಅದರಿಂದ ತನ್ನನ್ನ ತಾನು ರಕ್ಷಿಸಿಕೊಳ್ಳುವ ಒಂದು ದೃಢ ನಿರ್ಧಾರ, ಒಂದು ಎಚ್ಚರಿಕೆಯೂ ಅದು. ಇದು ಬಸವಣ್ಣನವರ ವಿನಯತೇನಾ ಅಥವಾ ಭಯನಾ ಅಥವಾ ವಿವೇಕನಾ, ಏನಿರ್ಬೋದು?
ಇದು ವಿನಯತೆಯೂ ಹೌದು, ವಿವೇಕವೂ ಹೌದು, ಒಂದು ರೀತಿಯಲ್ಲಿ ಧಾರ್ಮಿಕ ಭಯಭಕ್ತಿಯೂ ಹೌದು. ತಾನು ಎಷ್ಟೇ ದೊಡ್ಡ ಶರಣನಾಗಿದ್ರೂ ಇಂತಹ ವಿಷಯಗಳಲ್ಲಿ ಬಹಳ ಎಚ್ಚರಿಕೆಯಿಂದ ಇರಬೇಕು. ಸ್ವಲ್ಪ ಯಾಮಾರಿದ್ರೂ ಅಪಾಯ ತಪ್ಪಿದ್ದಲ್ಲ ಅನ್ನೋ ಅರಿವವರಿಗಿದೆ. ಅಹಂಕಾರದಿಂದ ಮೆರೆದ ರಾವಣ ಎಲ್ಲಿ, ಇಂತಹ ತಪ್ಪುಗಳಿಂದ ದೂರವಿರಲು ವಿನಯದಿಂದ ಅಡಗಿಕೊಳ್ಳುವ ಶರಣನೆಲ್ಲಿ? ಇದು ಅವರ ಶೀಲವಂತಿಕೆ, ಅವರ ನೈತಿಕ ದೃಢತೆ ಮತ್ತು ಕೂಡಲ ಸಂಗಮ ದೇವನ ಮೇಲಿರುವ ಅವರ ಅಚಲವಾದ ಭಕ್ತಿಯನ್ನ ತೋರಿಸ್ತದೆ. ಆ ಕೆಟ್ಟದ್ದರ ಸಹವಾಸವೇ ಬೇಡ, ಅದರಿಂದ ದೂರ ಉಳಿಯೋದೇ ಕ್ಷೇಮ ಅನ್ನೋದು ಅವರ ನಿಲುವು.
ಇದು ಬಹಳ ಮಹತ್ವದ ಮಾತು. ರಾವಣನ ಕಥೆಯನ್ನ ಒಂದು ಎಚ್ಚರಿಕೆಯ ಗಂಟೆಯಾಗಿ ತಗೊಂಡು ಅದರಿಂದ ಪಾಠ ಕಲಿತು ತಮ್ಮ ಬದುಕಿಗೆ ಅದನ್ನು ಅಳವಡಿಸಿಕೊಳ್ಳೋ ರೀತಿ ಅನನ್ಯವಾದದ್ದು.
ಅಂದ್ಮೇಲೆ ಈ ವಚನ ನಮಗೆಲ್ಲ ಏನ್ ಹೇಳಲಿಕ್ಕೆ ಪ್ರಯತ್ನ ಮಾಡ್ತದ, ಇದರ ಒಟ್ಟಾರೆ ಸಂದೇಶ ಏನು ಅಂತ ಹೇಳ್ಬೋದು?
ಇದರ ಮುಖ್ಯ ಸಂದೇಶ ಬಹಳ ಸ್ಪಷ್ಟ ಮತ್ತು ಸಾರ್ವಕಾಲಿಕ ಅನಿಸ್ತದೆ. ಮೊದಲನೆಯದಾಗಿ, ಭೌತಿಕ ಸಂಪತ್ತು, ಅಧಿಕಾರ, ಶಕ್ತಿ ಎಷ್ಟೇ ಅಪಾರವಾಗಿದ್ರೂ ಅವು ಶಾಶ್ವತವಲ್ಲ ಮತ್ತು ಅವುಗಳಷ್ಟೇ ಜೀವನದ ಅಂತಿಮ ಗುರಿಯಲ್ಲ ಅನ್ನೋದು. ಎರಡನೆಯದಾಗಿ, ಇವೆಲ್ಲವನ್ನೂ ಮೀರಿಸಿದ್ದು ನೈತಿಕತೆ, ಶೀಲ, ಧರ್ಮದ ದಾರಿಯಲ್ಲಿ ನಡೆಯುವುದು. ಎಷ್ಟೇ ದೊಡ್ಡ ಸ್ಥಾನದಲ್ಲಿರ್ಲಿ, ಎಷ್ಟೇ ಪ್ರಭಾವಶಾಲಿಯಾಗಿರ್ಲಿ, ನೈತಿಕ ಅಡಿಪಾಯ ಸಿಡಿಲವಾದರೆ, ಅಧರ್ಮದ ದಾರಿ ಹಿಡಿದರೆ ವಿನಾಶ ಖಚಿತ. ಮೂರನೆಯದಾಗಿ, ವಿಶೇಷವಾಗಿ ಪರಧನ ಮತ್ತು ಪರಸ್ತ್ರೀ ವ್ಯಾಮೋಹ, ಇವು ವ್ಯಕ್ತಿಯನ್ನ, ಸಮಾಜವನ್ನ, ಸಾಮ್ರಾಜ್ಯವನ್ನೇ ನಾಶ ಮಾಡಬಲ್ಲಂತಹ ಅತ್ಯಂತ ಅಪಾಯಕಾರಿ ದುರ್ಗುಣಗಳು ಅನ್ನೋ ಸ್ಪಷ್ಟ ಎಚ್ಚರಿಕೆ ಇದರಲ್ಲಿದೆ.
ಅಂದ್ರೆ ರಾವಣನ ಪಾತ್ರ ಕೇವಲ ಪೌರಾಣಿಕ ಕಥೆಯಾಗಿ ಉಳಿಯದೆ ಒಂದು ಮಾನವೀಯ ದೌರ್ಬಲ್ಯದ, ಅಧಿಕಾರದ ಮದದ, ನೈತಿಕ ಪತನದ ಸಂಕೇತವಾಗಿ ನಮ್ಮ ಮುಂದೆ ನಿಲ್ಲುತ್ತದೆ.
ಹೌದು. ಮತ್ತು ಬಸವಣ್ಣನವರು ಕೊನೆಯಲ್ಲಿ ಕೊಡುವ ತಮ್ಮ ಸ್ವಂತ ನಿಲುವು, ಆ ಅಡಗಿಕೊಳ್ಳುವಿಕೆ, ಅದು ಕೂಡ ಒಂದು ದೊಡ್ಡ ಸಂದೇಶ. ಅಂದ್ರೆ ಕೆಟ್ಟದನ್ನ ಕಂಡು ಅದರಿಂದ ದೂರ ಸರಿಯುವುದು, ಕೆಟ್ಟ ಸಹವಾಸದಿಂದ ದೂರವಿರುವುದು, ಕೆಟ್ಟ ಆಲೋಚನೆಗಳಿಗೆ ಮನಸ್ಸಿನಲ್ಲಿ ಎಡೆ ಕೊಡದಿರುವುದು, ಇದು ಕೂಡ ಒಂದು ರೀತಿಯ ಹೋರಾಟವೇ, ಆತ್ಮಶುದ್ಧಿಯ, ಶೀಲ ರಕ್ಷಣೆಯ ಹೋರಾಟ. ಇದು ಕೇವಲ 12ನೇ ಶತಮಾನಕ್ಕಷ್ಟೇ ಅಲ್ಲ, ಇವತ್ತಿಗೂ ಎಂದೆಂದಿಗೂ ಪ್ರಸ್ತುತವಾದ ಪಾಠ.
ನಿಜ. ಇವತ್ತಿನ ನಮ್ಮ ಸಮಾಜದಾಗೂ ಅಧಿಕಾರದ ದುರ್ಬಳಕೆ, ಸಂಪತ್ತಿನ ಅಹಂಕಾರ, ನೈತಿಕ ಮೌಲ್ಯಗಳ ಕುಸಿತ ನಾವು ನೋಡ್ತಾನೇ ಇದ್ದೀವಿ. ಅಂತಹ ಸಂದರ್ಭದಾಗ ಬಸವಣ್ಣನವರ ಈ ವಚನ ಒಂದು ದಿಕ್ಸೂಚಿಯ ಹಾಗೆ ಕೆಲಸ ಮಾಡ್ತದ ಅನಿಸ್ತದ. ಹಾಗೆಯೇ ಈ ಚರ್ಚೆಗೆ ನಿರಂತರವಾಗಿ ಮಾರ್ಗದರ್ಶನ ಮಾಡ್ತಿರೋ ಕಾಯಕ ಫೌಂಡೇಶನ್ ಹಿರೇಬಾಗೇವಾಡಿ ಸಂಸ್ಥೆಯವರಿಗೂ ನಮ್ಮ ಧನ್ಯವಾದಗಳನ್ನು ತಿಳಿಸಲಿಕ್ಕೆ ಇಷ್ಟಪಡ್ತೀವಿ. ಅವರ ಸಹಕಾರದಿಂದಲೇ ಇಂತಹ ಅರ್ಥಪೂರ್ಣ ಚರ್ಚೆಗಳನ್ನು ಮಾಡಲಿಕ್ಕೆ ಸಾಧ್ಯವಾಗ್ತಿದೆ. ಒಂದು ಕ್ಷಣ ನಿಲ್ಲಿಸಿ. ಸರಿ, ಈಗ ನಮ್ಮ ಕೇಳುಗರಿಗೆ ಒಂದು ವಿಚಾರವನ್ನ ಚಿಂತನೆಗಾಗಿ ಬಿಟ್ಟು ಹೋಗೋಣ, ಪ್ರಚೋದನಾತ್ಮಕವಾಗಿ. ರಾವಣನ ಅಸುರ ಐಶ್ವರ್ಯ ಅಂದ್ರೆ ಮಿತಿಮೀರಿದ, ಬಹುಶಃ ಅನ್ಯಾಯದ ಸಂಪತ್ತು ಮತ್ತು ಅಧಿಕಾರ, ಮತ್ತು ಅವನ ದುರಂತ ಪತನದ ಈ ಕಥೆ ಇವತ್ತಿನ ನಮ್ಮ ಸಮಾಜಕ್ಕ, ಇಂದಿನ ಅಧಿಕಾರಸ್ಥರಿಗ, ಸಿರಿವಂತರಿಗ ಮತ್ತು ಸಾಮಾನ್ಯರಾದ ನಮಗೂ ಕೂಡ ಯಾವ ಸಂದೇಶವನ್ನು ಕೊಡ್ತದಂತ ಅನಿಸ್ತದೆ? ಸಂಪತ್ತು ಮತ್ತು ಅಧಿಕಾರದ ಜೊತೆ ಜೊತೆಗೆ ಬರುವ ನೈತಿಕ ಹೊಣೆಗಾರಿಕೆ ಅನ್ನೋದು ಯಾಕಷ್ಟು ಮುಖ್ಯ? ಬಸವಣ್ಣನವರು ತೋರಿಸಿದ ಆ ಅಡಗುಕೊಳ್ಳುವ ವಿವೇಕ, ಅಂದ್ರೆ ಕೆಟ್ಟದ್ರಿಂದ ದೂರವಿರುವ ಜಾಣ್ಮೆ, ನಮಗೆ ಇವತ್ತಿನ ದಿನಮಾನದಾಗ ಹೇಗೆ ದಾರಿದೀಪವಾಗಬಹುದು? ಇದರ ಬಗ್ಗೆ ಸ್ವಲ್ಪ ಆಳವಾಗಿ ವಿಚಾರ ಮಾಡಿ ಅಂತ ಕೇಳ್ಕೊತೀವಿ. ಎಲ್ಲರಿಗೂ ಮತ್ತೊಮ್ಮೆ ಶರಣು ಶರಣಾರ್ಥಿ.